Hello everyone, get ready for KARTET two thousand twenty twenty five Kannada ವ್ಯಾಕರಣ ಆರನೇ ತರಗತಿ ಭಾಗ ಮೂರು. ಇಂದಿನ ವಿಷಯ ಪಾಠ ಒಂಬತ್ತು, ಎದೆಗುಂದದ ವೀರರು, ಗದ್ಯ ಪಾಠ. ಬರೆದವರು M N Sundar Raj. M N Sundar Raj ಅವರು ನಿವೃತ್ತ ಪ್ರಾಧ್ಯಾಪಕರು. ಇವರು ಚಿತ್ರದುರ್ಗ ಜಿಲ್ಲೆಯ ದುಮ್ಮಿಯವರು ಹಾಗೂ ಅವರ ಅಂಕಣ ಬರಹಗಾರರಾಗಿ, ಲೇಖಕರಾಗಿ ಪ್ರಸಿದ್ಧರಾಗಿದ್ದಾರೆ. ಇಲ್ಲಿ ನೀಡಿರುವ ಮಾಹಿತಿ ಜೂಲಿಯೋ ಇಗ್ಲೇಷಿಯನ್ಸ್ ವ್ಯಕ್ತಿ ಚಿತ್ರಣವನ್ನು ಅವರು ಹಿರಿಯರ ಹಾದಿ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಇವರ ಕೃತಿಗಳೆಂದರೆ ಹುಡುಗಾಟ ಮತ್ತು ನನ್ನ ಜೀವನ ನನ್ನ ಹಾದಿ. ಇಷ್ಟೆಲ್ಲ ಇದು ಕೃತಿಕಾರರ ಪರಿಚಯವಾಗಿದೆ. ಮುಂದೆ ಈ ಪಾಠದಲ್ಲಿ ಬರುವಂಥ ಅಭ್ಯಾಸಗಳು: ಅನಿವಾರ್ಯ, ತಪ್ಪಿಸಲಾಗದ, ಆಲ್ಬಮ್, ಹಾಡುಗಳನ್ನು ಧ್ವನಿ ಸುರುಳಿ, ಕಣ್ಮಣಿ, ಅಚ್ಚುಮೆಚ್ಚಾದ, ಚಿಕಿತ್ಸೆ, ವೈದ್ಯೋಪಚಾರ, ದಾಖಲೆ, ಯಾರು ಮಾಡಿರದ, ಪರಿಣತಿ, ಕುಶಲತೆ, ಭಾಜನ ಪಾತ್ರ, ಮಿನುಗು, ಹೊಳೆಯುವುದು, ವ್ಯಾಧಿ, ರೋಗ, ಸಿದ್ಧಾಂತ, ನಿರ್ಧರಿಸಲ್ಪಟ್ಟ ತತ್ವ, ಸ್ವಾಭಿಮಾನ, ಆತ್ಮಗೌರವ. ಸಿದ್ಧಾಂತ ಅದೊಂದು ಸ್ವಲ್ಪ ನೋಡ್ಕೊಳ್ಬೇಕು. ಅದೃಷ್ಟ, ಭಾಗ್ಯ, ಎದೆಗುಂದು ಭಯಪಡು, ಗಿಟಾರ, ಸಂಗೀತದ ಒಂದು ತಂತಿವಾದ್ಯ, ತಲ್ಲೀನ, ಮಗ್ನನಾಗು ಅಥವಾ ಅಲ್ಲಿ ಸಾರಿ ಮಿಸ್ಟೇಕ್ ಆಗಿದೆ, ಆಸಕ್ತನಾಗು, ದಾದಿ, ಸೇವಕಿ, ಪರಿಶ್ರಮ, ವಿಶೇಷ ಶ್ರಮ, ಭೀಕರ, ಭಯಂಕರ, ಯಶಸ್ಸು, ಗೆಲುವು ಅಥವಾ ಗೆಲುವಿದ್ದಂಥ ವ್ಯಕ್ತಿ, ವೃತ್ತಿ, ಉದ್ಯೋಗ, ಸ್ಫೂರ್ತಿ, ಪ್ರೇರಣೆ, ಸ್ವಾವಲಂಬನೆ, ಇನ್ನೊಬ್ಬರನ್ನು ಆಶ್ರಯಿಸಿದಿರು. ಟಿಪ್ಪಣಿ ಬರೆಯಿರಿ. ರಿಯಲ್ ಮ್ಯಾಡ್ರಿಡ್ ಕ್ಲಬ್ ಸ್ಪೇನ್ ದೇಶದ ಒಂದು ಪ್ರಸಿದ್ಧ ಫುಟ್ಬಾಲ್ ಕ್ಲಬ್. ಬೇರೆ ದೇಶದಲ್ಲಿ ಕ್ಲಬ್ ಬೇಸ್ಡ್ ಆಟ ಆಡ್ತಾರೆ, ಅಲ್ಲಿ ನಮ್ಮ ದೇಶದಲ್ಲಿ ಕ್ರಿಕೆಟನ್ನು ಆಡ್ತಾರೆ, ಅದೇ ಥರದ ಇದು ಒಂದು. ಪೋಲಿಯೋ, ಮಕ್ಕಳಿಗೆ ಬರುವ ಈ ವ್ಯಾಧಿಯಿಂದ ಕೈಕಾಲುಗಳು ಶಕ್ತಿಹೀನನಾಗಿ ಶರೀರ ದುರ್ಬಲತೆಯನ್ನು ಹೊಂದುತ್ತದೆ. ಅಂದರೆ ಈ ಪೋಲಿಯೋ ಅಂತ ಹೇಳುವಂಥದ್ದು ಒಂದು ಇದು ಈಗ ಪೋಲಿಯೋ ಡ್ರಾಪ್ಸ್ ಹಾಕಿರೋದ್ರಿಂದ ಇದು ತುಂಬ ಕಂಟ್ರೋಲಿಗೆ ಬಂದಿದೆ ನಮ್ಮ ದೇಶದಲ್ಲಿ ಅಂತ ಹೇಳ್ಬೋದು. ಪುನರ್ವಸತಿ ಕೇಂದ್ರ, ಚಿಕಿತ್ಸೆ ಹಾಗೂ ವಸತಿ ವ್ಯವಸ್ಥೆ ಇರುವ ಸೇವಾ ಕೇಂದ್ರ. ಮನೆಯಲ್ಲಿ ಕೊಡಿಸಲಾಗದ ಚಿಕಿತ್ಸೆ ಹಾಗೂ ಸೇವಾ ಸೌಲಭ್ಯವನ್ನು ಇಂತಹ ಕೇಂದ್ರಗಳು ನಿರ್ವಹಿಸುತ್ತದೆ. ನಿಮ್ಗೆ ಗೊತ್ತಿರ್ಬೋದು, ಕೆಲವರಿಗೆ ಹುಷಾರಿಲ್ಲದ ಟೈಮಲ್ಲಿ ಹಾಸ್ಪಿಟಲ್ ಅಂತ ಹೇಳಲಿಕ್ಕಾಗಲ್ಲ, ಚಿಕಿತ್ಸೆ ಕೊಡುವಂಥ ಒಂದು ಚಿಕಿತ್ಸೆ ಕೊಟ್ಕೊಂಡು ವಸತಿ ಕೂಡ, ಅಂದರೆ ಮನೆ ಥರ ಟ್ರೀಟ್ ಮಾಡಿಕೊಂಡು ಇರುವಂತಹ, ಮನೆಯಲ್ಲಿ ನಮ್ಮ ಮನೆಯಲ್ಲಿ ಕೊಡಲಿಕ್ಕಾಗದಂಥದ್ದನ್ನು ಈಗ ಕೆಲವೊಂದು ಇದರಲ್ಲಿ ಅದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಸನ್ನು ಕೊಟ್ಟಿರ್ತಾರೆ, ಆ ಬೇಸ್ಡ್ ಸೇವೆಯನ್ನು ಕೊಡುವಂಥದ್ದು ಕೆಲವೊಂದು ಕೇಂದ್ರಗಳು ಇದನ್ನು ನಿರ್ವಹಿಸ್ತದೆ ಅಂತ ಹೇಳ್ಬೋದು. ಅಭಿನಂದನೆ, ಇದೆಲ್ರಿಗೂ ಗೊತ್ತಿರುವಂಥ ವಿಷಯ. ಯಶಸ್ಸು ಸಾಧಿಸಿದಾಗ ಪ್ರಶಂಸಿಸುವ ರೀತಿ ಎಲ್ರಿಗೂ ಗೊತ್ತು. ಅಭಿನಂದನಾ ಕಾರ್ಯಕ್ರಮ ಕೇಳೇ ಕೇಳಿರ್ತಾರೆ. ಯಾರಾದರೂ ಸಾಧನೆ ಮಾಡಿದಾಗ ಅವರಿಗೊಂದು ಒಂದು ಪ್ರೌಡ್ ಫೀಲನ್ನು ತೋರಿಸುವಂಥದ್ದು. ಸಂಶೋಧನಾ ಪ್ರಬಂಧ, ಯಾವುದಾದರೂ ವಿಷಯದ ಕುರಿತು ದೀರ್ಘ ವಿವರಗಳನ್ನು ಸಂಗ್ರಹಿಸಿ ವಿಶ್ಲೇಷಿಸಿ ಬರೆದ ಅಧ್ಯಯನ ಪೂರ್ಣ ಬರಹ. ಈಗ ನಿಮಗೆ ಗೊತ್ತಿರ್ಬೋದು, ಪಿ ಎಚ್ ಡಿ ಎಲ್ಲ ಮಾಡುವವರು ಯಾವುದಾದ್ರೂ ಒಂದು ಟಾಪಿಕ್ ತಗೋತಾರೆ, ಆ ಟಾಪಿಕನ್ನು ಸರ್ಚ್ ಮಾಡ್ತಾರೆ, ಸರ್ಚ್ ಮಾಡಿ ಅದರ ಬಗ್ಗೆ ಅವರು ಅವರ ವಿಶ್ಲೇಷಣೆಯನ್ನು ಬರೆದು ಅದನ್ನು ಸಂಶೋಧನಾ ಪ್ರಬಂಧ ಅಂತ ಹೇಳ್ತಾರೆ. ಗಾಳಿ ಕುರ್ಚಿ, ನಡೆಯಲಾಗದವರಿಗೆ ನಿರ್ಮಿಸಿರುವ ಚಕ್ರಗಳುಳ್ಳ ಕುರ್ಚಿ. ಕೆಲವು ಪೇಷಂಟ್ಸಿಗೆ, ಕೈಕಾಲು ಬರದವರಿಗೆ ಯೂಸ್ ಮಾಡುವಂತಹ ಚೇರ್. ನಿಮ್ಮ ವಾಕ್ಯದಲ್ಲಿ ಬರೆಯಿರಿ. ಇದನ್ನು ನಾನು ಜಾಸ್ತಿ ಹೈ ಹೈಲೈಟ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ನಾವು kartet ಟಿ ಇ ಟಿಗೆ ರೆಡಿ ಆಗ್ತಾ ಇರುವ ಕಾರಣ ಇಲ್ಲಿ ನಮಗೆ ವಾಕ್ಯಗಳು ಯಾವ್ಯಾವುದರಿಂದ ಬರ್ತದೆ ಅಂತ ಹೇಳುವಂಥದ್ದು ಇಂಪಾರ್ಟೆಂಟ್ ಆದ್ದಕ್ಕೆ ನಾನು ಇಲ್ಲೊಂದು ಇಷ್ಟು ಸೆಂಟೆನ್ಸ್ ವರ್ಡ್ಸ್ ಇದೆ ಅಂತ ಹೇಳಿ ನಾನು ಹೈಲೈಟ್ ಮಾಡಿದಷ್ಟೇ ಬಿಟ್ಟರೆ ಅದನ್ನು focus ಮಾಡಿ ನಾನು ವಾಕ್ಯ ಮಾಡೋದು ನೀವು ವಾಕ್ಯ ಮಾಡೋದು ಏನು ಡಿಫ್ರೆನ್ಸ್ ಇದೆ, ಯಾವುದು ಬೇಕಾದರೂ ಬರಿಬೋದು. ಅದರಲ್ಲಿ ನುಚ್ಚು ನೂರು ಹಾಗೂ ಆತ್ಮವಿಶ್ವಾಸ, ಕಣ್ಮಣಿ, ಯಶಸ್ಸು, ಭಾಜನ, ಸ್ಫೂರ್ತಿ ಇಂಥ ವರ್ಡ್ಸ್ ಇದೆ. ಸ್ವಲ್ಪ ನೋಡ್ಕೊಳ್ಳಿ ಅನ್ನೋದಕ್ಕೆ ಬರೆದೆ ಅಷ್ಟೇ. ಆಸೆ, ನಿರಾಸೆ, ಕೀರ್ತಿ, ಅಪಕೀರ್ತಿ, ಖ್ಯಾತಿ, ಅಪಖ್ಯಾತಿ, ಸಾರಿ ಬರೀಲಿಕ್ಕೆ ಮಿಸ್ಟೇಕ್ ಆಗಿದೆ, ವಿಫಲತೆ, ಸಫಲತೆ, ಸ್ವಾವಲಂಬನೆ, ಅವಲಂಬನೆ, ದುರಾದೃಷ್ಟ, ಅದೃಷ್ಟ. ಅದು ವಿರುದ್ಧ ಪದ ಗೊತ್ತಿರಬೇಕಾಗಿರುವಂಥದ್ದು. ಸ್ವಲ್ಪ ಕೆಲವೊಂದು ಸತಿ ನಮಗೆ ಎಷ್ಟೇ ಗೊತ್ತಿದ್ರೂ ಅದು ಲಾಸ್ಟ್ ಮೊಮೆಂಟಿಗೆ ಕೈ ಕೊಡ್ತದೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಅದನ್ನೊಂಚೂರು ಮೇಲಿಂದ ಮೇಲ್ಗಡೆ ನೋಡ್ತಾ ಹೋಗಬೇಕು. ಹಾಗಾಗಿ ನಾನು ಅದನ್ನು ಅಲ್ಲಿ ಹೈಲೈಟ್ ಮಾಡಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಇದಕ್ಕೆಲ್ಲ ವರ್ಡ್ಸ್ ನಿಮಗೆ ಗೊತ್ತೇ ಇರ್ತದೆ, ಸ್ಟಿಲ್ ನಾನು ಹೇಳಿರೋದು. ನೆಕ್ಸ್ಟ್ ಇನ್ನೊಂದು ಈ ಚಾಪ್ಟರಲ್ಲಿ ಬರುವಂಥದ್ದು ಬಿಡಿಸಿ ಬರೀಲಿಕ್ಕೆ. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ವಿಶ್ವಾದ್ಯಂತ, ವಿಶ್ವ ಪ್ಲಸ್ ಅದ್ಯಂತ, ನೂರಾಯಿತು, ನೂರು ಪ್ಲಸ್ ಆಯಿತು, ಮುಟ್ಟಿರಲಿಲ್ಲ, ಮುಟ್ಟಿ ಮುಟ್ಟು ಪ್ಲಸ್ ಇರಲಿಲ್ಲ, ತಿಂಗಳಿಗೊಮ್ಮೆ, ತಿಂಗಳಿಗೆ ಪ್ಲಸ್ ಒಮ್ಮೆ. ಈ ಥರದ ಬಿಡಿಸಿ ಬರೆ ಇದೆ ಅಂತ ಹೇಳೋದನ್ನು ಹೈಲೈಟ್ ಮಾಡಿದ್ದೇನೆ. ಅಷ್ಟು ಬಿಟ್ಟು ಮಾಡಲಿಕ್ಕೆ ಆಗದ್ದು ಅಂತ ಏನಲ್ಲ, ಬಟ್ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳುವಂಥದ್ದಕ್ಕೆ ನಾನು ಅದನ್ನು ಹೇಳಿದ್ದೇನೆ. ಮತ್ತು ಟೆಕ್ಸ್ಟ್ ಬುಕ್ಕಲ್ಲಿ ಇರುವ ಕಾರಣ ಅದನ್ನು ಹೈಲೈಟ್ ಮಾಡಿ ತೋರಿಸಿದಷ್ಟೇ. ಗಾದೆಗಳು ಎಂದಿನಂತೆ ನಮಗೆ ಗೊತ್ತಿರಲೇಬೇಕು.
ಕಾಯಕವೇ ಕೈಲಾಸ. ಗಾದೆ ಗೊತ್ತಿದ್ರೆ ಸಾಲದು, ಅದು fill in the blanks continue ಮಾಡಲಿಕ್ಕೆ ಗೊತ್ತಿರಬೇಕು, ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಬರೀಲಿಕ್ಕೂ ಗೊತ್ತಿರಬೇಕು. ದುಡಿಮೆಯ ದುಡ್ಡಿನ ತಾಯಿ, ಕೈ ಕೆಸರಾದರೆ ಬಾಯಿ ಮೊಸರು, ಕಷ್ಟಪಟ್ಟರೆ ಫಲವುಂಟು. ನೆಕ್ಸ್ಟ್ ಪಾಠ ಹತ್ತು, ಐಕ್ಯಗಾನ. ಇದು ಒಂದು ಪದ್ಯ, ಬರೆದವರು G S Shivarudrappa. Doctor G S ಶಿವರುದ್ರಪ್ಪರವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಿರ್ತಾರೆ ಅಥವಾ ಜನಿಸಿರ್ತಾರೆ. ಮೈಸೂರಿನಲ್ಲಿ ಮತ್ತು ಬ್ಯಾಂಗ್ಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕೂಡ ಸೇವೆ ಸಲ್ಲಿಸಿ ಸಲ್ಲಿಸಿದ್ದಾರೆ. ಇವರು ಕವಿಯಾಗಿ, ವಿಮರ್ಶಕರಾಗಿ ಪ್ರಸಿದ್ಧಿಯಾಗಿದ್ದಾರೆ. ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಮಾಗಮ, ಕಾರ್ತಿಕ ಅನಾವರಣ, ಚೆಲುವು, ಒಲವು, ಗೋಡೆ ಮುಂತಾದನ್ನು ಬರೆದಿದ್ದಾರೆ. ಐಕ್ಯಗಾನ ಕವಿತೆಯನ್ನು ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡಲಾಗಿದೆ. ಸುಮಾರು ಬಿರುದುಗಳು ಬಂದಿದೆ, ಅದನ್ನೆಲ್ಲ ಒಂದು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳುವಂಥದ್ದು ಇಂಪಾರ್ಟೆಂಟ್. ಯಾಕಂದರೆ ಫಿಲ್ ಇನ್ the ಬ್ಲ್ಯಾಂಕ್ಸ್ಗೆ ಕೇಳುವ ಚಾನ್ಸಸ್ಸು ಇದೆ. ಈ ಚಾಪ್ಟರಲ್ಲಿ ಬರುವಂತಹ ಅರ್ಥಗಳು: ಅಗಣಿತ, ಅಸಂಖ್ಯ, ಲೆಕ್ಕವಿಲ್ಲದಷ್ಟು, ಇರುಳು, ಕತ್ತಲೆ, ರಾತ್ರಿ, ಗ್ರಹಮಂಡಲ, ಗ್ರಹ ಮತ್ತು ಉಪಗ್ರಹಗಳ ಸಮೂಹ, ಚಿಕ್ಕೆ ಅಥವಾ ಚುಕ್ಕಿ ಅಂತಲೂ ಕರೀತಾರೆ, ನಕ್ಷತ್ರ, ತಾರೆ, ಬುಡ, ಬೇರು, ತಳ, ಮೂಲ, ಚಾಚು, ಹರಡು, ವಿಸ್ತರಿಸು, ಆರಾಧನೆ, ಪೂಜೆ, ಧ್ಯಾನ, ಐಕ್ಯ, ಒಂದಾಗು, ಸೇರು, ಗಾನ, ಹಾಡು, ನೆಳಲು, ನೆರಳು, ಛಾಯೆ, ಸಾಸಿರ, ಸಾವಿರ, ಸಹಸ್ರ. ಒಂದೇ ಪದಕ್ಕೆ ಸುಮಾರು ಅರ್ಥಗಳಿರ್ತದೆ, ಆದರೆ ಇಲ್ಲಿ ಏನು ಅರ್ಥ ಕೊಡ್ತದೆ ಅಂತ ಹೇಳುವಂಥದ್ದು ನಮಗೆ ಇಂಪಾರ್ಟೆಂಟ್ ಆಗಿರ್ತದೆ. ಆದರೂ ನಮಗೆ ಎಲ್ಲ ಸಮಾನಾರ್ಥಕ ಪದ ಕೇಳುವ ಕಾರಣ ಸ್ವಲ್ಪ ಕೂಡ ಇಂಪಾರ್ಟೆಂಟ್. ಸಾರಿ, ಇಲ್ಲಿ ಮರ ಅದಕ್ಕೆ ನಾನು ಬರ್ದಿರಲಿಲ್ಲ. ಮರ ಮತ್ತು ನಕ್ಷತ್ರ, ನಕ್ಷತ್ರ ನಿಮಗೆ ಗೊತ್ತೇ ಇದೆ. ಚುಕ್ಕೆ ಈಗ ತಾನೇ ಓದಿರುವಂಥದ್ದು. ರವಿ, ಸೂರ್ಯ, ಕಡಲು, ಸಮುದ್ರ, ಇರುಳು, ಕತ್ತಲೆ. ವಿರುದ್ಧ ಪದ ಬರೆಯಿರಿ. ಹಗಲು, ರಾತ್ರಿ, ಭೇದ ಭಾವ, ನೆಳಲು, ರಾತ್ರಿ, ಹಗಲು, ಹಲವು, ಕೆಲವು. ಒಂದು ಸ್ವಲ್ಪ ನೋಡ್ಕೊಳ್ಬೇಕು ಈ ವಿರುದ್ಧ ಪದೆಯಲ್ಲಿ ಕೂಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಷ್ಟೇ. ನೆಕ್ಸ್ಟ್ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇಲ್ಲೂ ಕೂಡ ನಾನು ಹೇ ವಾಕ್ಯವನ್ನು ಬರೀಲಿಲ್ಲ, ನಿಮಗೊಂದು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳುವಂಥದ್ದಕ್ಕೆ ನಾನಿಲ್ಲಿ ಕೊಟ್ಟಿದ್ದೇನೆ. ನಾವೆಲ್ಲರೂ ನಾವೆಲ್ಲರೂ ಸೇರಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದೆವು. ಈ ಥರದ್ದು ಅಗಣಿತ, ನಡೆನುಡಿ, ಆರಾಧನೆ ಮುಂತಾದ ವರ್ಡ್ಸ್ ಕೊಟ್ಟಿರ್ತಾರೆ ಈ ಚಾಪ್ಟರಲ್ಲಿ. ಹಾಗಾಗಿ ಅದೊಂದು ಸ್ವಲ್ಪ ಬರೀಲಿಕ್ಕೆ ಗೊತ್ತಿರಲಿ ಅಂತ. ನೆಕ್ಸ್ಟ್ ಇಲ್ಲಿ ಇದು ಇಂಪಾರ್ಟೆಂಟು. ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ ಬಿಡಿಸಿ ಬರಿಬೇಕು. ನಾವು ಆರನೇ ಕ್ಲಾಸಲ್ಲಿ ಹೈಲೈಟ್ ಮಾಡಬೇಕಾದಂಥ grammar part ಕನ್ನಡದಲ್ಲಿ ಏನು ಅಂತ ಹೇಳಿದ್ರೆ ಬಿಡಿಸಿ ಬರೆಯುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲ ಆಲ್ಮೋಸ್ಟ್ ಎಲ್ಲ ಚಾಪ್ಟರಲ್ಲಿ ಇದೆ. ದೇಶದೊಳಿದ್ದರು, ದೇಶದೊಳ್ ದೊಳು, ದೇಶದ ಒಳಗೆ ಎಲ್ಲಿದ್ದರು, ದೇಶದೊಳಗಿದ್ದರು, ನಮಗೊಂದೇ, ನಮಗೆ ಪ್ಲಸ್ ಒಂದೇ, ಕಡಲೊಂದೇ, ಕಡಲು ಪ್ಲಸ್ ಒಂದು, ಚಿಕ್ಕಿಗಳಿದ್ದರು, ಚಿಕ್ಕಿಗಳು ಪ್ಲಸ್ ಇದ್ದರು, ಬಿಳುಪೊಂದೇ, ಬಿಳುಪು ಪ್ಲಸ್ ಒಂದೇ.
ಸ್ವಲ್ಪ ವರ್ಡ್ಸನ್ನು ಬರೆಯುವಂಥದ್ದನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ಇದ್ದರು ಒಂದೇ, ಎಲ್ಲರೂ, ಆ ಥರದ ವರ್ಡ್ಸ್ಗಳು ಬರ್ತದೆ. ಇನ್ನು ಈ ಚಾಪ್ಟರಲ್ಲಿ ಬರುವಂಥದ್ದು ವ್ಯಾಕರಣ, ವಿದ್ಯಾರ್ಥಕ ವಾಕ್ಯಗಳು ಅಂತ ಒಂದು ಬರ್ತದೆ. ಅದೇನೆಂದರೆ ಆದೇಶ ಅಂದರೆ ಆರ್ಡರ್ ಮಾಡೋದು, ಪ್ರೇಯರ್ ಪ್ರಾರ್ಥನೆ, ಕೋರಿಕೆ, ರಿಕ್ವೈರ್, ರಿಕ್ವೈರ್ ಇದ್ದಾಗ ನಾವು ರಿಕ್ವೆಸ್ಟ್ ಮಾಡೋದು ಅಥವಾ ಬೇಡಿಕೆ, ನನಗೆ ಇದು ಬೇಕೇ ಬೇಕು ಅಂತ ಹೇಳ್ತೇವಲ್ಲ, ಅಂಥ ವಾಕ್ಯಗಳನ್ನು ನಾವು ವಿದ್ಯಾರ್ಥಕ ವಾಕ್ಯ ಅಂತ ಹೇಳ್ತೇವೆ. ಎಕ್ಸಾಂಪಲ್ ನೋಡ್ತಾ ಹೋಗೋಣ. ಉದಾಹರಣೆಗೆ, ಪ್ರಕಾಶ ಇತ್ತ ಈ ಕಡೆಗೆ ಬಾ, ಇದೊಂದು ಈ ಕಡೆಗೆ ಬಾ, ಆ ಕಡೆ ಹೋಗ್ಬೇಡ. ಆದೇಶ, ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಪ್ರಾರ್ಥನೆ, ನೋಡು ನೀನು ಅಂಗಡಿಗೆ ಹೋಗಿ ಸಕ್ಕರೆ ತಗೊಂಡು ಬಾ, that is ಆದೇಶ ಅಥವಾ ಆರ್ಡರ್. ಪ್ಲೀಸ್ ಸ್ವಲ್ಪ ನೀರು ಕೊಡ್ತೀಯಾ, ಬೇಡಿಕೆ, ರಿಕ್ವೈರ್, ಕೋರಿಕೆ ಅಂತ ಹೇಳ್ತೀವಲ್ಲ, ಆ ಥರದ ವರ್ಡ್ಸ್ಗಳನ್ನು, ಆ ಥರದ ವಾಕ್ಯಗಳನ್ನು ವಿದ್ಯಾರ್ಥಕ ವಾಕ್ಯಗಳು ಅಂತ ನಾವು ಹೇಳ್ತೇವೆ. ನೆಕ್ಸ್ಟ್ ಪಾಠ ಹನ್ನೊಂದು, ಸಾಹಸಿ ಮೊನಾಲಸ ಗದ್ಯ ಪಾಠವನ್ನು ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಇದರಲ್ಲಿ ಅಭ್ಯಾಸಗಳು ಅಂದರೆ grammar ಪಾರ್ಟಲ್ಲಿ ಅರ್ಥಗಳು ಬರ್ತದೆ, ಅದನ್ನು ನೋಡ್ತಾ ಹೋಗೋಣ. ಅಂಚು, ಕೊನೆ, ಅನುಕರಣೀಯ, ಅನುಸರಿಸುವಂಥದ್ದು, ಒಸರು, ಸೋರು, ಚಿನ್ನಾಟ, ವಿನೋದದ ಆಟ, ತಿವಿ, ಇರಿ, ಚುಚ್ಚು, ಬ್ಯಾಂಡೇಜ್, ಗಾಯದ ಮೇಲೆ ಕಟ್ಟುವ ಪಟ್ಟಿ, ಮೆಲ್ಲನೆ, ನಿಧಾನ, ರಾಜ್ಯಪಾಲ, ರಾಜ್ಯದ ಮುಖ್ಯಸ್ಥರು, ಸಹಾನುಭೂತಿ, ದಯೆ, ಹಂಗು, ಆಸೆ, ಅಂತಃಕರಣ, ದಯೆ, ಅಮೋಘ, ಸಾರ್ಥಕವಾದ, ಗುದ್ದಾಟ, ಹೊಡೆದಾಟ, ಜೋರು, ವೇಗ, ಪುರಸ್ಕಾರ, ಪ್ರಶಸ್ತಿ, ಮುಗ್ಧ, ಸರಳ ಸ್ವಭಾವ, ಮೈತ್ರಿ, ಸ್ನೇಹ, ರೂಢಿ, ಅಭ್ಯಾಸ, ಬಳಕೆ, ಸಾಹಸ, ಪರಾಕ್ರಮ, ಹೆದರು, ಭಯಪಡು. ಇದು ಈ ಚಾಪ್ಟರಲ್ಲಿ ಬರುವಂಥ ವರ್ಡ್ಸ್ಗಳ ಮೀನಿಂಗ್ ಕೊಟ್ಟಿರೋದಷ್ಟೇ ನಾನು ಬರೆದಿದ್ದೇನೆ. ಬೇರೆ ಕೂಡ ಮೀನಿಂಗ್ಸ್ ಇರ್ತದೆ, ನೀವು ಬರೀಬೋದು, ಬಟ್ ನಾನು ಇದನ್ನು ಹೈಲೈಟ್ ಮಾಡಿದ್ದೇನೆ ಅಷ್ಟೇ. ಇನ್ನು ಈ ಚಾಪ್ಟರಲ್ಲಿ ಬರೆಯುವಂಥದ್ದು ಟಿಪ್ಪಣಿ. ಒಡಿಸ್ಸಾ ಭಾರತ ರಾಜ್ಯಗಳಲ್ಲಿ ಇದು ಕೂಡ ಒಂದು ಒಡಿಸ್ಸಾ ರಾಜ್ಯ ಅಂತ. ಇದರ ಹಿಂದಿನ ಹೆಸರು ಒರಿಸ್ಸಾ ಆಗಿತ್ತು ನಾವೆಲ್ಲ ಸ್ಟಾ ಸ್ಕೂಲ್ಗೆ ಹೋಗ್ತಾ ಇರೋ ಟೈಮಲ್ಲಿ. ಅದಕ್ಕಿಂತಲೂ ಹಿಂದಿನ ಹೆಸರು ಕಳಿಂಗ, ಅಂದರೆ ಪ್ರಾಚೀನ ಹೆಸರು ಒಡಿಸ್ಸಾದು ಅಥವಾ ಒಡಿಸ್ಸಾದು ಕಳಿಂಗ. ಡೆಟಾಲ್ ಎಲ್ಲರ ಮನೇಲಿ ಗೊತ್ತಿರುವಂಥದ್ದು, ರೋಗಾಣುಗಳನ್ನು ನಾಶ ಮಾಡುವ ಒಂದು ದ್ರವರೂಪದ ಔಷಧಿ ಅಥವಾ ಒಂದು ಮೈಕ್ರೋ ಆರ್ಗ್ಯಾನಿಸಮನ್ನು ಕ್ರಿಯಾ ಕಿಲ್ ಮಾಡುವಂಥದ್ದು. ಗೀತಾ ಚೋಪ್ರಾ ಬಹುಮಾನ ಭಾರತ ಸರ್ಕಾರ ನೀಡುವ ಮಕ್ಕಳ ಶೌರ್ಯ ಪ್ರಶಸ್ತಿ. ನಿಮಗೆಲ್ರಿಗೂ ಗೊತ್ತೇ ಇದೆ, ಮಕ್ಕಳಿಗೂ ಕೂಡ ಶೌರ್ಯ ಪ್ರಶಸ್ತಿ ಇದೆ. ಯಾವುದಾದ್ರೂ ಮಕ್ಕಳು ಏನಾದರೂ ಸಾಹಸ ಮಾಡಿದ್ದು, ಅಂಥದ್ದಕ್ಕೆ ಈ ಶೌರ್ಯ ಪ್ರಶಸ್ತಿ ಕೊಡ್ತಾರೆ. ಅದರಲ್ಲಿ ಸುಮಾರು ವೆರೈಟೀಸ್ ಇರ್ತದೆ. ಆ ವೆರೈಟಿ ಬೇಸ್ಡ್ ಇಲ್ಲಿ ಒಂದು ಬಹುಮಾನವನ್ನು ಹೇಳಲಾಗ್ತದೆ. ಆ ಬಹುಮಾನ ಯಾವುದು ಅಂತ ಹೇಳಿದರೆ ಗೀತಾ ಚೋಪ್ರಾ ಬಹುಮಾನ. ಇದನ್ನು ಕೊಡುವಂಥದ್ದು ಭಾರತ ಸರ್ಕಾರ, ರಾಜ್ಯ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೊಡುವಂತಹ ಪ್ರಶಸ್ತಿಯಾಗಿದೆ. ವಾಪಸ್ ಈ ಚಾಪ್ಟರಲ್ಲಿ ವಾಪಸ್ ಬಂದಿದೆ, ಬಿಡಿಸಿ ಬರೆ. ನಾವು ಪ್ಲಸ್ ಎಲ್ಲರೂ, ನಾವೆಲ್ಲರೂ. ವಾರ್ಷಿಕ ಪ್ಲಸ್ ಉತ್ಸವ, ವಾರ್ಷಿಕೋತ್ಸವ. ಜಿಲ್ಲಾ ಪ್ಲಸ್ ಅಧಿಕಾರಿ ಅಥವಾ ಜಿಲ್ಲೆ ಪ್ಲಸ್ ಅಧಿಕಾರಿ, ಜಿಲ್ಲಾ ಆಗ್ತದೆ ಮೇಯ್ನಾಗಿ, ಜಿಲ್ಲಾಧಿಕಾರಿ. ಚೆನ್ನಾಗಿ ಇಟ್ಟಿರಲಿ, ಚೆನ್ನಾಗಿ ಪ್ಲಸ್ ಇಟ್ಟಿರಲಿ, ಚೆನ್ನಾಗಿಟ್ಟಿರಲಿ. ಇದೆಲ್ಲವನ್ನು ಬಿಡಿಸಿ ಬರಲಿಕ್ಕೆ ಹೈಲೈಟ್ ಮಾಡ್ತಾ ಹೋಗಿದ್ದೇನೆ ಅಷ್ಟೇ. ನೆಕ್ಸ್ಟ್ ವಾಪಸ್ ಸ್ವಂತ ವಾಕ್ಯ ಬರೀಲಿಕ್ಕೆ ಜಾಸ್ತಿ ವಾಪಸ್ ನನ್ನ ಆಗದಿಂದ ಹೇಳ್ತಾ ಹೋಗಿದ್ದೇನೆ, ಬಟ್ ನಾನು ಜಾಸ್ತಿ focus ಮಾಡೋದಿಲ್ಲ. ಈ ಚಾಪ್ಟರಿಂದ ಬಂದಿರೋದಕ್ಕೆ ನಾನು ಕೊಡ್ತಾ ಹೋಗ್ತೇನೆ. ದಷ್ಟಪುಷ್ಟವಾಗಿದೆ, ಸಹಾಯ ಇದೆ, ಬೆರಗಾಗು, ಸಾಹಸ, ಸನ್ಮಾನ. ಶ್ರುತಿಯು ವಿಜ್ಞಾನ ವಿಷಯದಲ್ಲಿ ಏನು ಸಾಹಸ ಮಾಡಲು ಹೊರಟಿದ್ದಾಳೆ, ಆ ಥರ ಬರಿಬೋದು, ಏನು ಬೇಕಾದರೂ ಬರಿಬೋದು. ಇನ್ನು ಹೈಲೈಟ್ ಮಾಡುವಂಥದ್ದು ಗಾದೆ, ಆಪತ್ತಿಗಾದವನೇ ನೆಂಟ. ಹೌದು ಅಂತ ಅಂದ್ಕೊಳ್ತೇನೆ. ಎಷ್ಟೇ ರಿಲೇಟಿವ್ಸ್, ಎಷ್ಟೇ ಫ್ರೆಂಡ್ಸ್, ಫೇಸ್ಬುಕ್ಕಲ್ಲಿ ಸಾವಿರ ಎರಡು ಸಾವಿರ ಫ್ರೆಂಡ್ಸ್ ಇದ್ದರೂ ಕೂಡ ಅಟ್ the end ನಮಗೆ ಕಷ್ಟ ಅಂತ ಬಂದಾಗ ಯಾರೋ ಒಬ್ಬ ಮಾತ್ರ ಬರುವಂಥದ್ದು, ಅಂಥವನು ಮಾತ್ರ ನಮ್ಮ ರಿಲೇಟಿವ್ ಆಗಿರ್ತಾನೆ. ದಯವೇ ಧರ್ಮದ ಮೂಲ. ಹೌದು, ಧರ್ಮದ ಮೂಲ ಮೇಯ್ನಾಗಿ ದಯೆಯಾಗಿರ್ತದೆ, ದಯ ಅಥವಾ ದಯೆ. ವ್ಯಾಕರಣ, ಕೈ ಪ್ಲಸ್ ಆಡಿಸು, ಕೈಯಾಡಿಸು. ಧ್ವನಿ ಪ್ಲಸ್ ಅತ್ತ, ಧ್ವನಿಯತ್ತ. ಕೈ ಪ್ಲಸ್ ಎತ್ತು, ಕೈ ಎತ್ತು. ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಮೈ ಪ್ಲಸ್ ಅನ್ನು ಮೈಯನ್ನು, ಹೊಲ ಪ್ಲಸ್ ಅನ್ನು ಹೊಲವನ್ನು, ಕುಲ ಪ್ಲಸ್ ಅನ್ನು ಕುಲವನ್ನು, ಮನ ಪ್ಲಸ್ ಮನವನ್ನು, ಮಧು ಅನ್ನು ಮಧುವನ್ನು, ಹೂವಿಂದ ಹೂವಿಂದ. ಎಲ್ಲವನ್ನ ನೋಡ್ಕೊಳ್ಳಿ. ಎ ಆ ಇದು ಕೂಡ ನಮಗೆ ಹೊರಗಡೆ ಬರಬೇಕಾದ್ರೆ ಯಾ ಅಥವಾ ವಾ ಬಂದಿರ್ತದೆ. ಇಲ್ಲಿ ಸಂಧಿಯಾಗುವಾಗ ಯಾ ಮತ್ತು ವಾ ಅಕ್ಷರ ಬಂದಿದೆ ಎಂಬುದನ್ನು ಗಮನಿಸಿ. ಹಾಗಾಗಿ ಇದನ್ನು ಆಗಮ ಸಂಧಿ ಎನ್ನುತ್ತಾರೆ. ನಿಮಗೆ ಯಾವುದಾದ್ರೂ ಒಂದು ಎಕ್ಸಾಂಪಲ್ ಕೊಟ್ಟ ಇಷ್ಟೂ ಎಕ್ಸಾಂಪಲಲ್ಲಿ ಯಾವುದು ಬೇಕಾದರೂ ತಗೊಳ್ಬೋದು. ಕೈಯನ್ನು, ಕೈ ಕೈ ಈ ಬಂತು, ಪ್ಲಸ್ ಆದ ತಕ್ಷಣ ಈ ಕೈ ಎ ಎನ್ನು ಅಲ್ಲಿ ಎ ಬಂತು.
ಆದರೆ ಕೂಡಿಸಿ ಆದಾಗ, ಸಂಧಿಯಾದಾಗ, ಸಂಧಿಯಾದಾಗ ಅಂತ ಹೇಳಿದರೆ ಜಾಯಿಂಟ್ ಆಗುವಂಥ ಪ್ಲೇಸಲ್ಲಿ ನಮಗೇನು ಬಂದಿದೆ ಅಂತ ಹೇಳಿದರೆ ಯಾ, ಕೈಯನ್ನು. ಹಾಗಾಗಿ ಯಾ ಬಂತು, ಅದೊಂದು ಆಗಮ ಬಂದಿರುವಂಥದ್ದು. ಹಾಗಾಗಿ ನಾವು ಆ ವರ್ಡನ್ನು ಯಾ ಬಂದಿರುವ ಕಾರಣ, ಯಾ ಆಗಮ ಆಗಿರುವ ಕಾರಣ ಇದನ್ನು ಆಗಮ ಸಂಧಿ ಅಂತ ಹೇಳ್ತಾರೆ. ವಾಪಸ್ ಇದರಲ್ಲೂ ಕೂಡ ಡಿವಿಷನ್ ಇದೆ, ಅದು ಬೇಡ, ಈ ಚಾಪ್ಟರಲ್ಲಿ ಹೇಳಿಲ್ಲ. ಯಾ ಅಥವಾ ವಾ ಆಗಮವಾಗಿ ಬಂದರೆ ಅಂಥ ಸಂಧಿಯನ್ನು ಆಗಮ ಸಂಧಿ ಅಂತ ಹೇಳಲಾಗ್ತದೆ. ಇನ್ನು ಈ ಚ ಚಾಪ್ಟರಲ್ಲಿ ಬರುವಂಥದ್ದು ಲೇಖನ ಚಿಹ್ನೆಗಳು ಎಲ್ಲರಿಗೂ ಗೊತ್ತಿರುವಂಥದ್ದು. ಪೂರ್ಣ ವಿರಾಮ ಅಂದರೆ ಒಂದು ಫುಲ್ ಸ್ಟಾಪ್ ಹಾಕಬೇಕು, ಒಂದು ಡಾಟ್ ಹಾಕಬೇಕು. ಅಲ್ಪ ವಿರಾಮ ಅಂದರೆ ಒಂದು ಕೊಮ, ಅರ್ಧ ವಿರಾಮ ಅಂದರೆ ಒಂದು ಡಾಟ್ ಮತ್ತೆ ಕೆಳಗಡೆ ಕೊಮ ಬರಬೇಕು. ಪ್ರಶ್ನಾರ್ಥಕ ಕ್ವೆಶನ್ ಮಾರ್ಕ್, ಭಾವಸೂಚಕ ಆಶ್ಚರ್ಯ ಚಿಹ್ನೆ ಅಂತ ಹೇಳ್ತೇವೆ ಅದನ್ನೇ. ನೆಕ್ಸ್ಟು ಉದ್ಧರಣ ಚಿಹ್ನೆ, ಎರಡು ಡಬಲ್ ಸ್ಟಾಪ್ಸ್ಗಳು ಬರುವಂಥದ್ದು. ಎಲ್ಲೆಲ್ಲ ಯೂಸ್ ಮಾಡುವಂಥದ್ದು, ಏನೇನು ಕತೆ ಎಲ್ರಿಗೂ ಗೊತ್ತಿದೆ. ಪೂರ್ಣ ವಿರಾಮ ಅಂತ ಹೇಳಿದರೆ ಮುಗ್ದ ನಂತರದ್ದು, ಅಲ್ಪ ವಿರಾಮ ಅಂತ ಹೇಳಿದರೆ ಅಲ್ಲಿ ಇನ್ನೇನು ಕಂಟಿನ್ಯೂಷನ್ ಇದೆ ಅನ್ನುವಂಥದ್ದು, ಅಲ್ಪ ವಿರಾಮ ಅಂದರೆ ನೆಕ್ಸ್ಟು ಇದೆ ಅಂತ ಹೇಳುವಂಥದ್ದು. ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಮೊನಾಲಿಸಾ ಮನೆಗೆ ಹೊರಟಳು, ಫುಲ್ ಸ್ಟಾಪ್. ರಸ್ತೆ ಬದಿಯಲ್ಲಿ ಕೊಮ ಬಂದಿದೆ. ಎರಡು ದಶಪುಷ್ಟ ಹೋರಿಗಳು ಹುಲ್ಲು ಮೇಯುತ್ತಿದ್ದವು. ಈಗ ಫುಲ್ ಸ್ಟಾಪ್ ಆಯಿತು. ಆ ಮಗುವನ್ನು ತಿವಿಯಲು ಕೊಳ್ಳಲು ಓಡೋಡಿ ಬಂದವು. ಕೊಲ್ಲಲು ತಿವಿಯಲು ಸಾಧಾರಣ ಒಂದೇ ಮೀನಿಂಗ್ ಬರ್ತದೆ. ಏನಿದು? Question mark. Next ಪಾಠ ಹನ್ನೆರಡು, ಸುಂಟರಗಾಳಿ ಕಯ್ಯಾರ ಕಿಞ್ಞಣ್ಣರೈ ಅಂತ ಬರೆದವರು. ಕಿಞ್ಞಣ್ಣರೈ ಅಂದರೆ ಯಾರು ನೋಡೋಣ. ಕಿಞ್ಞಣ್ಣರೈ ಕಾಸರಗೋಡಿನ ಕಯ್ಯಾರದವರು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಜನಿಸಿದ ಕವಿ, ಲೇಖಕ ಹಾಗೂ ಪತ್ರಕರ್ತರಾಗಿ ಕೆಲಸ ಮಾಡಿದ್ದಾರೆ. ವಿದ್ಯಾರ್ಥಿಯಾಗಿದ್ದಾಳೆ ಯಾಗಿದ್ದಾಗಲೇ ಹನ್ನೆರಡನೇ ವಯಸ್ಸಿನಲ್ಲಿ ಸುಶೀಲಾ ಎಂಬ ಕೃತಿಯನ್ನು ರಚಿಸಿದ್ದವರು. ಮಹಾತ್ಮ ಗಾಂಧಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದರು. ಕನ್ನಡದ ದೊಡ್ಡ ಅಭಿಮಾನಿ. ಇವರು ಅನೇಕ ಕವಿತೆ, ಕಾದಂಬರಿ, ಪ್ರಬಂಧಗಳನ್ನು ಬರೆದಿದ್ದಾರೆ. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ ಇಸ್ ಇವರ ಪ್ರಸಿದ್ಧ ಕವನ ಹಾಗೂ ಎಲ್ಲರಿಗೂ ಗೊತ್ತಿರುವಂತಹ ಕವನ ಅಂತ ಹೇಳಬಹುದು. ಈ ಚಾಪ್ಟರಲ್ಲಿ ಬರುವಂಥ ಅಭ್ಯಾಸಗಳು: ಕಂಗು ಅಡಿಕೆ, ಗುಲ್ಲು ಗದ್ದಲ, ಇದು ನನಗೂ ಗೊತ್ತಿರಲಿಲ್ಲ, ಮೇ ಬಿ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ತಾಪ ಉಷ್ಣತೆ, ಪಾತಾಳ ಭೂಮಿಯ ತಳದಲ್ಲಿರುವ ಲೋಕ. ನಮಗೆ ಗೊತ್ತಿದೆ, ನಾವು ಯೋಚನೆ ಮಾಡ್ತೇವೆ ಅಥವಾ ನಮ್ಮ ಹಿರಿಯರು ಹೇಳ್ತೇವೆ, ನೋಡು ಹೀಗೆ ಮೆಟ್ಟಿದರೆ ಭೂಮಿಯಿಂದ ಕೆಳಗಡೆ ಇನ್ನೊಂದು ಲೋಕ ಇದೆ, ಅಲ್ಲಿ ಹೋಗ್ತೀಯಾ, ಪಾತಾಳಕ್ಕೆ ಹೋಗ್ತೀಯಾ. ಭಾನು ಆಕಾಶ, ಬೊಬ್ಬೆ ಜೋರಾಗಿ ಕೂಗು, ಸುಂಟರ ಗಾಳಿ ಸುತ್ತುತ್ತರ ಬಸವಾಗಿ ಬೀಸುವ ಗಾಳಿ.
ತಿರ್ರನೆ ತಿರುತಿರುಗಿ ಸುರುಳಿಯಂತೆ ಸುತ್ತುವುದು. ಸುಂಟರಗಾಳಿ ನಾರ್ಮಲಿ ಹಾಗೆ ಬರ್ತದಂತೆ, ತಿರುಗಿ ತಿರುಗಿಕೊಂಡು ಬರುವಂಥದ್ದು. ಧೂಳಿ ಧೂಳು, ಬನ್ ಬಂತೈ ಬಂದಿತು, ಬೆಂಬತ್ತು, ಹಿಂಬಾಲಿಸಿ ಹೋಗು, ಶಾಪ, ಕೇಡು ಬಯಸಿ ಹೇಳುವ ಮಾತು. ಭಾಷಾಭ್ಯಾಸ ವಾಪಸ್ ಪ್ರತಿ ನೀವು ಅಬ್ಸರ್ವ್ ಮಾಡಿ, ನಾನೀಗ ಭಾಗ ಮೂರನೇ ಭಾಗದಲ್ಲಿರುವುದ್ರು ಕೂಡ ಪ್ರತಿ ಚಾಪ್ಟರಲ್ಲೇ ಸ್ವಂತ ವಾಕ್ಯ ಇದ್ದೇ ಇದೆ, ಬಿಡಿಸಿ ಬರೆ ಇದ್ದೇ ಇದೆ. ಹಾಗಾಗಿ ವಾಕ್ಯಕ್ಕೆ ಮತ್ತು ಬಿಡಿಸಿ ಬರಲಿಕ್ಕೆ ಆರನೇ ತರಗತಿಯಲ್ಲಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪಾಠ ಹದಿಮೂರು ಮಲ್ಲಗಂಬ. ಇದೊಂದು ಗದ್ಯ ಪಾಠ. ಮಲ್ಲಗಂಬ ಅಂತ ಹೇಳುವಂಥದ್ದು ನಾನು ಇಷ್ಟರವರೆಗೆ ನೋಡಿಲ್ಲ, ಟಿ ವಿಯಲ್ಲಿ ನೋಡಿದ್ದೆ. ಹಾಗಾಗಿ ನೀವು ನೋಡಿದರೆ ಕಮೆಂಟಲ್ಲಿ ತಿಳಿಸಿ. ಅರ್ಥ ಅಚ್ಚರಿ, ಆಶ್ಚರ್ಯ, ಬೆರಗು, ಆಸ್ಥಾನ, ರಾಜಸಭೆ, ಚಂದೈತಿ, ಚಂದವಿದೆ, ಬಹುಸುಂದರವಿದೆ, ಪ್ರಾರ್ಥಿಸು, ಬೇಡು, ದೇಕೋ ನೋಡು, ಹಂಗಾ ಹಂಗಾಯ್ತೇನೋ, ಕಸರತ್ತು, ವ್ಯಾಯಾಮ, ಅಬ್ಬಬ್ಬ, ಅಚ್ಚರಿ, ಔಡಳೆಣ್ಣೆ, ಹರಳೆಣ್ಣೆ ಅದಕ್ಕೆ ಯೂಸ್ ಮಾಡ್ತಾರೆ ಅಂತ ಕೇಳಿಪಟ್ಟೆ. ಜಟ್ಟಿ, ಕುಸ್ತಿಪಟು, ಪಟ್ಟು, ಕುಸ್ತಿಯಲ್ಲಿ ಉಪಯೋಗಿಸುವ ತಂತ್ರ, ಬಯ್ಯ, ಅಣ್ಣ, ಹೆಡ್ ಮಾಸ್ಟರ್, ಮುಖ್ಯೋಪಾಧ್ಯಾಯರು. ಟಿಪ್ಪಣಿಗಳು. ಮಲ್ಲಗಂಬ, ಇವು ಕೆಲವು ಇದನ್ನು ಮಲ್ಲಗಂಬ ಎಂದು ಹೇಳುತ್ತಾರೆ. ಈ ಕಂಬವನ್ನು ತೇಗದ ಕಟ್ಟಿಗೆಯಿಂದ ಮಾಡುತ್ತಾರೆ. ಇದರ ಎತ್ತರ ಅಜಮಾನು ಮೂರೂವರೆ ಮೀಟರ್ ಅಥವಾ ಹತ್ತರಿಂದ ಹನ್ನೊಂದು ಮೊಳ. ತಳಭಾಗದಲ್ಲಿ ಕಂಬದ ಸುತ್ತಳತೆ ಸುಮಾರು ಐವತ್ತರಿಂದ ಅರವತ್ತು ಸೆಂಟಿಮೀಟರ್. ಕಂಬ ಮೇಲೆ ಬಂದಂತೆಲ್ಲ ಸಣ್ಣಗಾಗುತ್ತದೆ. ಇದರ ಮೇಲೆ ಬಹಳ ನುಣುಪು ಇರುವಂತೆ ಅದರ ಮೇಲೆ ಔಡಲೆಣ್ಣೆಯನ್ನು ಸವರಿಸುತ್ತಾರೆ. ಮಳ್ಳಗಂಬದಲ್ಲಿ ಸ್ಥಿರ ಮಲ್ಲಗಂಬ, ಮಣಿಯ ಮೇಲಿನ ಮಳ್ಳ ಮಣ್ ಮಳ್ಳಗಂಬ, ಹಗ್ಗದ ಮಲ್ಲಗಂಬ, ಹೀಗೆ ಹಲವಾರು ವಿಧಗಳು ಇರುತ್ತದೆ. ಮಲ್ಲಗಂಬ ಮಾನವ ಜನಾಂಗಕ್ಕೆ ಹನುಮಂತನ ಕೊಡುಗೆ ಎನ್ನುತ್ತಾರೆ. ಇದು ಸ್ವಲ್ಪ ಗೊತ್ತಿರಬೇಕಾದಂಥ ಅಂಶ. ಭೀಮ ಭಾರತದಲ್ಲಿ ಬರುವ ಪಾಂಡುರಂಗನ ಮಗ, ಪಾಂಡವರ ಮಗ, ಸಾರಿ. ಸ್ವಂತ ವಾಕ್ಯ ಬರೀಲೇಬೇಕು, ಇಲ್ಲಿ ಕೂಡ ಬಂದಿದೆ, ನೋಡ್ತಾ ಹೋಗಿ. ಮೆರವಣಿಗೆ, ಆಸ್ಥಾನ, ಫಲ ನೀಡೋ ಪ್ರಶಸ್ತಿ ಪತ್ರ, ಕಸರತ್ತು, ಸವಾಲು, ಇದರ ಬಗ್ಗೆ ಹೇಳಿದ್ದಾರೆ. ನೆಕ್ಸ್ಟ್ ಈ ಚಾಪ್ಟರಲ್ಲಿ ಸ್ವಲ್ಪ ಉತ್ತರ ಕರ್ನಾಟಕದ ಆಡು ಮಾತುಗಳಿವೆ, ಅದನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ. ಗ್ರಾಂಥಿಕ ಭಾಷೆ ಒಂದು ಗ್ಯಾರಂಟಿ ಇರುವಂಥದ್ದು ಟೆಟ್ ಅಥವಾ G P S T ಆರಲ್ಲಿ ನಾನು ನೋಡಿದಾಗೆ ಒಂದು ಗ್ರಾಂಥಿಕ ರೂಪ ಅಥವಾ ಅನ್ಯ ದೇಶೀಯ ಪದದಿಂದ ಬಂದಂಥ ಒಂದು ಪದ ಒಂದು ಮಾರ್ಕಿನ ಕ್ವೆಶನ್ ಇದೆ, ಹಾಗಾಗಿ ಹೇಳ್ತಾ ಹೋಗಿದ್ದಾನೆ. ಹ್ಯಾಂಗ್ಯ ಹೇಗೆ, ಮ್ಯಾಲ ಮೇಲೆ, ಜಾರತೈತಿ ಜಾರ್ತದೆ, ಅಲ್ಲಿ ನೋಡು ಅಲ್ಲಿ ನೋಡು, ಕಲಿತಾರ ಕಲಿಯುತ್ತಾರೆ, ಇದ್ರಿಂದ ಇದ್ದಂರಂತೆ. ಸೊ ಇದೊಂದು ಸ್ವಲ್ಪ ನೋಡ್ಕೊಳ್ಬೇಕಾದಂಥ ಇದು.
ನೆಕ್ಸ್ಟ್ ಆಗಲೇ ಹೇಳಿದಾಗೆ ಸ್ವಂತ ವಾಕ್ಯ ಹೇಗೆ ಈ ಚಾಪ್ಟರಲ್ಲಿ ಅಥವಾ ಆರನೇ ಕ್ಲಾಸಲ್ಲಿ ಇಂಪಾರ್ಟೆಂಟು, ಅದೇ ಥರ ಬಿಡಿಸಿ ಬರೆ ಕೂಡ ಈ ಚಾಪ್ಟರಲ್ಲಿ ಇಂಪಾರ್ಟೆಂಟು. ರಾಜ್ಯೋತ್ಸವ, ರಾಜ್ಯ ಪ್ಲಸ್ ಉತ್ಸವ, ಮಲ್ಲ ಪ್ಲಸ್ ಕಂಬ ಮಲ್ಲಗಂಬ, ಜಟ್ಟಿಯಾಳು ಜಟ್ಟಿ ಪ್ಲಸ್ ಆಳು ಜಟ್ಟಿಯಾಳು, ಅಲ್ಲಿ ನೋಡು ಅಲ್ಲಿ ಪ್ಲಸ್ ನೋಡು ಅಲ್ಲಿ ನೋಡು. ಸೊ ಬಿಡಿಸಿ ಬರೆ ಗೊತ್ತಿರಬೇಕು. Daily ready for at least one marks. After one year you may reach at least hundred marks. Try is the best word to forward the life. Hope the best ಅಂತ ಅಂದ್ಕೊಳ್ತೇನೆ. ಡೈಲಿ ಒಂದು ಮಾರ್ಕ್ಸಿಗಾದರೂ ಯಾವುದಾದ್ರೂ ಒಂದೇ ಒಂದು ಅರ್ಥನೋ ಅಥವಾ ಸಮಾನಾರ್ಥಕ ಪದವೋ ವಿಧುರ್ ವಿರುದ್ಧ ಪದಕ್ಕೂ ರೆಡಿ ಆದರೆ ಒಂದು ಒಂದು ವರ್ಷ ಆದಾಗ ನಾವು ಮುನ್ನೂರ ಅರವತ್ತೈದು ದಿನದಲ್ಲಿ ಅಟ್ಲೀಸ್ಟ್ ನೂರು ಮಾರ್ಕ್ಸಿಗಾದರೂ ರೆಡಿ ಆಗ್ಬೋದು ಅಂತ ಹೇಳುವಂಥದ್ದು ನನ್ನ ಕಾನ್ಸೆಪ್ಟ್. ಎಲ್ಲರಿಗೂ ಶುಭವಾಗಲಿ. So please subscribe my channel. ನನ್ನ ಚಾನೆಲ್ನ ಹೆಸರು shruthi peral ಅಂತ. Thank you for watching. Thanks a lot ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.